ಮುಖ್ಯಮಂತ್ರಿ Siddaramaiah ತೇಜೋವಧೆ ಖಂಡಿಸಿ ಬಿಜೆಪಿಯವರು ಕೈಗೊಂಡಿರುವ ಮೈಸೂರು ಪಾದಯಾತ್ರೆಯನ್ನು ವಿರೋಧಿಸಿ shivamogga ದಲ್ಲಿ ಈ ದಿನ ಕತ್ತೆಗಳ ಮೆರವಣಿಗೆ ಮಾಡಿ ಬಿಜೆಪಿ ಜೆಡಿಎಸ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಅಹಿಂದ ಸಂಘಟನೆ ಮತ್ತು ಸಿದ್ದರಾಮಯ್ಯ ಅಭಿಮಾನಿಗಳಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಹಿಂದುಳಿದ ವರ್ಗಗಳ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಸ್ಪಿ ಶೇಷಾದ್ರಿ ಅವರ ನೇತೃತ್ವದಲ್ಲಿ ಗೋಪಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಸಿದ್ದರಾಮಯ್ಯನವರು ಎಲ್ಲಾ ವರ್ಗದ ಹಿತಕ್ಕಾಗಿ ಪಣ ತೊಟ್ಟಿದ್ದಾರೆ, ಆದರೆ ಇಂಥವರ ತೇಜೋವಧೆ ಮಾಡ್ತಾ ಇರೋದು ಸರಿಯಲ್ಲ ಎಂದು ಹೇಳಿದರು.
30 ಜಿಲ್ಲೆಗಳಲ್ಲಿ ಈಗಾಗಲೇ
ಧಿಕ್ಕಾರ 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 ಧಿಕ್ಕಾರ.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ,
ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಅಯ್ಯಯ್ಯೋ.
ಈಗ ಸಿದ್ದರಾಮಯ್ಯ ಒದಗಿಸಿಕೊಡ್ಬೇಕು. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಪದ ಜನ ನೋವನ್ನ ಅನುಭವಿಸತಕ್ಕಂಥ ಜನ ಲಿಂಗ್ವಿಸ್ಟಿಕ್ ಜನಪ್ರಿಯ ಮುಖ್ಯಮಂತ್ರಿ Siddaramaiah ನವರಿಗೆ. ಸರಿ, ಅವರು ಸ್ವಲ್ಪ ಲೇಡೀಸ್ ಬರಲಿ.
ಈ ರಾಷ್ಟ್ರ ಕಂಡಂಥ ಧೀಮಂತ ಮುಖ್ಯಮಂತ್ರಿ ನಮ್ಮ Siddaramaiah ನವರು ಇಡೀ ರಾಷ್ಟ್ರನೇ ಮೆಚ್ಚಿದೆ. ಇಂಥ ಉತ್ತಮ ಮುಖ್ಯಮಂತ್ರಿ ಯಾವ ರಾಜ್ಯದಲ್ಲೂ ಇಲ್ಲ ಅಂತ ಹೇಳಿ. ಆದರೆ ಈ BJP ರಾಜ್ಯ BJPನವರು, BJP ಅಧ್ಯಕ್ಷರಾದ ನಮ್ಮ ವಿಜಯೇಂದ್ರ ಅವರು, ಆರ್ ಅಶೋಕ್ ಅವರು, ಇವರೆಲ್ಲ ಪಿತೂರಿ ನಡೆಸಿ ಅವರು ಏನೂ ಕಪ್ಪು ಚುಕ್ಕೆ ಇಲ್ಲದಂತೆ ಅವರಿಗೆ ಅವ್ರು ಹೊರ ಬರಬೇಕು ಅನ್ನೋ ಒಂದು ಆಸೆ ಇತ್ತು. ಅದಕ್ಕೆ ಮಸಿ ಬಳಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ಈ ಷಡ್ಯಂತ್ರ ಮಾಡಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಜನಕ್ಕೆ ತಪ್ಪು ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಯಾಕೆ ಅವ್ರ ಪೀರಿಯಡಲ್ಲಿ ಎಷ್ಟು ಹಗರಣಗಳಾಗಿದ್ದಾವೆ. ಅವರವ್ರನ್ನ ನಾವು ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಏನೋ ತಪ್ಪು ಮಾಡಿದ್ದಾರೆ ಸುಧಾರಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಭಾವೈಕ್ಯತೆಯಿಂದ ನಾವಿರ್ತೇವೆ. ಆದರೆ ಅವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ, ದ್ವೇಷದ ರಾಜಕಾರಣ ಮಾಡ್ತಾರೆ. ಅವರ ಸರ್ಕಾರದಲ್ಲಿ ಎಷ್ಟು ಹಗರಣಗಳಾಗಿದೆ ಅದನ್ನೆಲ್ಲ ನಾವು ತೆಗೆದಲ್ಲೇ ಬಿಟ್ಟಿದ್ದೇ ಇವತ್ತು ಇವರಿಗೆ ಈ ಮಾತಿಗೆ ಅವಕಾಶ ಸಿಕ್ಕಿದೆ. ಇಲ್ಲೇ ಸೂಡಾದಲ್ಲಿ ಎಷ್ಟು ಹಗರಣ ಆಯಿತು, ವಾಜಪೇಯಿ ಬಡಾವಣೆ ಹಗರಣ ಆಯಿತು. ಇದನ್ನೆಲ್ಲ ಯಾರು ಜವಾಬ್ದಾರಿ ಇದು? ಇದನ್ನು ಮುಚ್ಚಾಕ್ಲಿಕ್ಕೆ Siddaramaiah ನವರಿಗೆ ಕಪ್ಪು ಚುಕ್ಕೆ ಇಡ್ಲಿಕ್ಕೋಸ್ಕರ ಇವರೆಲ್ಲ ಷಡ್ಯಂತ್ರ ಮಾಡ್ತಾರೆ. ಇದನ್ನು ನಡೆಯಲ್ಲ. ನಾವು ಜನ ಅವ್ರ ಹಿಂದೆ ಇದ್ದೇವೆ. ಇಡೀ ಸಮಸ್ತ ಕರ್ನಾಟಕದ ಜನ Siddaramaiah ನವರ ಹಿಂದೆ ಇದ್ದೇವೆ. ಅದಕ್ಕೋಸ್ಕರ ಅವರಿಗೋಸ್ಕರ ಏನು ಬೇಕಾದ್ರೂ ಮಾಡೋಕ್ಕೆ ನಾವು ತಯಾರಿದ್ದೇವೆ ಅನ್ನೋ ಮಾತನ್ನು ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತಿನ ದಿವಸ ಕತ್ತೆ ಮೆರವಣಿಗೆ ಮೂಲಕ ಈ ಬಿಜೆಪಿನವರು ಕತ್ತೆ ಇದ್ದಂಗೆ ಅದಕ್ಕೋಸ್ಕರ ಕತ್ತೆ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಈ ಪ್ರವೃತ್ತಿ ಬಿಡಬೇಕು ಬಿಜೆಪಿನವರು. ಮುಂದಿನ ದಿವಸ ನಮಗೂ ಬರ್ತದೆ ಕಾಲ, ಸೆಂಟ್ರಲ್ ಗೌರ್ಮೆಂಟ್ ನಮಗೂ ಬರ್ತದೆ, ಅವಾಗ ನಾವು ತೋರಿಸ್ಬೇಕಾಗುತ್ತೆ. ಆದರೆ ಬೇಡ, ನಮ್ಮ ಕಾಂಗ್ರೆಸ್ ಪಕ್ಷದವರು ಆ ಮಾಡಬಾರ್ದು, ಏನೋ ಒಂದೊಂದು ಪೀರಿಯಡಲ್ಲಿ ತಪ್ಪಾಗಿರುತ್ತೆ ಅನ್ನೋ ಒಂದು ಮನೋಭಾವನೆಯಿಂದ ನಾವು ಇದ್ದೀವಿ. ಆದರೆ ಅದನ್ನೇ ದುರುಪಯೋಗ, ವೀಕ್ನೆಸ್ ಅಂತ ತಿಳ್ಕೊಬಾರ್ದು. ಹಾಗಾಗಿ ಬಿಜೆಪಿನವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇನಾರ ಮತ್ತೆ ಪುನರಾವರ್ತನೆ ಆದರೆ ಇಡೀ ರಾಜ್ಯ ಬೆಂಕಿ ಹತ್ತು ಉರಿಯತ್ತೆ.
ಸನ್ಮಾನ್ಯ ಶ್ರೀ ರಾಜ್ಯಪಾಲರಂತ ಕಚೇರಿ ಇರ್ಬೋದು, ಶ್ರೀಮತಿ ರಜನೀಶ್ ಗೋಯಲ್ ಇರ್ಬೋದು, ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ, ವಾಲ್ಮೀಕರಣದಲ್ಲಿ ಯಾವುದೇ ಸಂದರ್ಭದಲ್ಲಿ ಭಾಗಿಯಾಗಿಲ್ಲ. ಎಂದೂ ಸಹ ಅವರ ನಿವೇಶವನ್ನು ಕೋರಿ ಅವರ ಹೆಸರಲ್ಲಿ ಅರ್ಜಿಯನ್ನು ಸಲ್ಲಿಸಿಲ್ಲ. ಸಂಬಂಧಪಟ್ಟಂಥ ಅವರ ಮಡದಿ ಹೆಸರಿನಲ್ಲಿ ಅರ್ಜಿಯನ್ನು ಅವರು ಕೇಳಿರ್ಬೋದು. ಆದರೆ ಜನಪ್ರಿಯ ಮುಖ್ಯಮಂತ್ರಿ Siddaramaiah ಹೆಸರಲ್ಲಿ ಇಂದು ಮುಂದು ಇವತ್ತು ಸಹ ಯಾವುದೇ ಒಂದು ಅರ್ಜಿಯನ್ನು ಕೇಳಿಲ್ಲ. ಹಾಗಿದ್ದೂ ಸಹ ವಿರೋಧಿಗಳು ಇವತ್ತು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳೇ ಕಪ್ಪು ಮಸಿಯನ್ನ ಬಳಿಯುವುದಕ್ಕೋಸ್ಕರನೇ JDS ಇರ್ಬೋದು, BJP ಇರ್ಬೋದು, ಇದಂತ ಕುತಂತ್ರ ಮಾಡ್ತಾ ಇದೆ. ದಯಮಾಡಿ ನಾನು ಅವರಿಗೆ ಕೇಳ್ಕೊಳ್ಳೋದಿಷ್ಟೇ, ಸಿದ್ದರಾಮಯ್ಯನವರ 50 ವರ್ಷಗಳ ರಾಜಕಾರಣದಲ್ಲಿ ಎಂದೂ ಸಹ ತಪ್ಪನ್ನು ಎಸಗಿಲ್ಲ, ಇಂದೂ ಸಹ ತಪ್ಪನ್ನು ಎಸಗುವುದಿಲ್ಲ, ಮುಂದೆಯೂ ತಪ್ಪನ್ನು ಎಸಗುವುದಿಲ್ಲ. ಇವತ್ತು ಅತ್ಯಂತ ಪ್ರಮುಖವಾದ ಅಂಗ ರಾಜ್ಯಪಾಲರು, ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ಅವರು, ಇವೆಲ್ಲವನ್ನ ಪರಂಪರಿಸಿ ಸಿದ್ದರಾಮಣ್ಣವರಿಗೆ ಅನ್ಯಾಯವಾಗದ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಅವರಿಗೆ ಯಾವುದೇ ದುರುದ್ದೇಶ ಪೂರಿತಕ್ಕಂಥ ವ್ಯವಸ್ಥೆ ಆಗಬಾರದು. ಅಕಸ್ಮಾತ್ ಇವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಕಪ್ಪು ಚುಕ್ಕಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರೆ ಈ ರಾಜ್ಯಾದ್ಯಂತ ರಕ್ತದ ಓಕಳಿಯನ್ನು ಹರಿಸಬೇಕಾಗುತ್ತೆ, ಜನ ವಿರೋಧಿ ಕೆಲಸವನ್ನು ಮಾಡಬೇಕಾಗುತ್ತೆ. 30 ಜಿಲ್ಲೆಗಳಲ್ಲೂ ಪ್ರತಿಭಟನೆಯನ್ನು ಹಾಕೊಂಡು ಕೇಂದ್ರ ಸರ್ಕಾರ ಈ ನಮ್ಮ ವಿರೋಧಿ ಜನಗಳ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡು ಇವತ್ತು ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ನಾವು ಸಾವಿರಾರು ಕಾರ್ಯಕರ್ತರು ಪ್ರಾಣತ್ಯಾಗ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ.